ಹಲೋ.
ವೇಗಂ ತಿರುಪುತಾನೆ ವೇ ಕಪ್.
ಲೇ ಬೇವರ್ಸಿ, ನಾನು ಬಿಸಿ, ನೀನು ಆಮೇಲೆ ಮಾಡ್ತೀನಿ. ಕೋ ಫೋನ್ನ.
ಏನ್ ಮಾಡ್ತಿದ್ಯಾ?
ಊಟ ಮಾಡ್ತಾ ಇದೀನಿ.
ಏನ್ ಊಟ?
ಅನ್ನ ಸಾಂಬಾರು.
ಏನ್ ಸಾಂಬಾರು?
ಮೂಲಂಗಿ ಸಾಂಬಾರು.
ಮೂಲಂಗಿ ನಿಮ್ ಮನೆ ಹತ್ರ ಇರೋ ಅಂಗಡಿ ಹತ್ರ ತಂದಿದ್ದ, ಇಲ್ಲ ಕೇರ್ ಮಾರ್ಕೆಟ್ಗೆ ಹೋಗಿ ತಂದಿದ್ದ?
ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ.
ನಮ್ಮ ಮನೆ ಹತ್ರ ಇರೋ ಅಂಗಡಿ ಹತ್ರ ಹೋಗಿ ತಂದಿದ್ದು.
ಮತ್ತೆ ಅನ್ನ ಸಾಂಬಾರ್ ನೆಂಚ್ಕೊಳಕ್ ಏನಿಲ್ವಾ?
ಚೌಚೌ ಐತೆ.
ಏನ್ ಚೌಚೋ?
ಖಾರ ಬೂಂದಿ.
ಖಾರ ಬೂಂದಿ ನಿಮ್ ಮನೆ ಹತ್ರ ಇರೋ ಅಂಗಡಿ ಹತ್ರ ತಂದಿದ್ದ, ಇಲ್ಲ ಮಾರ್ಕೆಟ್ಗೆ ಹೋಗಿ ತಂದಿದ್ದ?
ಏ ನಿಮ್ಮ ಅಜ್ಜಿ ತಿಗ್ದಿನ ತಂದಿದ್ದು. ಮನೇಲಿ ಮಾಡಕ್ ಕೆಲಸ ಇಲ್ಲ ಅಂದ್ರೆ ಹೋಗ್ ಟ್ರೈನ್ ಟೈರ್ದು ಪಂಚರ್ ಹಾಕು. ನನ್ಗೆ ಯಾಕೆ ಹಿಂಗ್ ಫೋನ್ ಮಾಡಿ ತಲೆ ತಿಂತ್ಯಾ?
ಏ ಇಲ್ಲ ಇಲ್ಲ, ನನಗೆ ಕೆಲಸ ಐತೆ. ನಿನಗ್ ಮಾಡಕ್ ಕೆಲಸ ಆದ್ರೆ ಮೂಲಂಗಿ ಸಾರ್ ತಿನ್ಬಿಟ್ಟು ಹೋಗ್ ಟ್ರೈನ್ ಇಂಜಿನ್ ಕುತ್ಕೊಂಡು ಊಸ್ಬಿಡು.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರು ನಾಷ್ಟ.
ಹಲೋ, ಏನ್ ಮಚ್ಚ, ಹೆಂಗಿದೆ ಊಟ ಇದಾ? ಊಟ ಇದೆ ಅಂತ ಕೇಳಿ ಕಣೋ, ಕೇಳಿಸ್ತೀವೇನೋ?
ಲೋ, ಏನೋ ಮಾತಾಡ್ತಿದ್ಯಾ? ನೆಟ್ವರ್ಕ್ ಇರೋ ಕಡೆ ಬಂದ್ ಮಾತಾಡೋ.
ಸರಿ, ಅದೆಲ್ಲ ಬಿಡು. ಬಾಯ್ಸ್ ನೈಟ್ ಅಡ್ಡ ಅಡ್ಡ ಸಿಗೋಣ ಅಂತ ಕಡೆ ಮೀಟ್ ಆಗ್ತೀಯಾ?
ಲೋ, ಉಸಿರು ತಗೊಳ್ಳೋ, ಸ್ವಲ್ಪ ಅರ್ಥ ಆಗಂಗ್ ಮಾತಾಡೋ. ಏನೋ ಹೇಳ್ತಿದ್ಯಾ?
ನಮ್ ಫ್ರೆಂಡ್ಸ್ ಎಲ್ಲ ಸಂಜೆ ಸಿಗೋಣ ಅಂತ, ನೀನು ಬರ್ತೀಯಾ ಅಂತ ಕೇಳ್ತಾ ಇದೀನಿ.
ಆ ಫ್ರೆಂಡ್ಶಿಪ್ ಸಂಜಯ್ಯ ಯಾರದು?
ನೀನ್ ಬರಲ್ಲ ಅಂದ್ರೆ ಡೈರೆಕ್ಟ್ ಆಗಿ ಬಿಡು, ಈ ತರ ನಾಟಕ ಎಲ್ಲ ಮಾಡಬೇಡ.
ಲೋ, ತ್ರೀ ಎಕ್ಸ್ ಅಲ್ಲಿ ಮಾತಾಡ್ತಿದ್ಯಲ್ಲೋ, ಸ್ವಲ್ಪ ಸ್ಲೋ ಮೋಷನ್ ಅಲ್ಲಿ ಮಾತಾಡೋ.
ಸ್ಲೋ ಮೋಷನ್ ಇಲ್ಲ, ಲೂಸ್ ಮೋಷನ್ ಇಲ್ಲ. ಬರಂಗಿದ್ರೆ ಬದಿನೇನು, ಬರಲ್ಲ ಅಂದ್ರೆ ಬರಲ್ಲ ಅನ್ನೋ, ಬರಲ್ಲ ಅಂದ್ರೆ ಬದಿನೇನು, ಬತ್ತೀನಿ ಅಂದ್ರೆ ಬರಲ್ಲ ಅಂದ್ರೆ ಬದ್ದಿದ್ದು ಗೊತ್ತಾಗಲ್ಲ. ಬರ್ತೀಯಾ?
ಲೋ, ಯಾರ ನೀನು? ಎಂ ಸಿ ಬಿಜು ತಮ್ಮನ್ ತರ ಇದೆಯಲ್ಲೋ. ಮಾತಾಡೋ ಅಂದ್ರೆ ರ್ಯಾಪ್ ಮಾಡ್ತೀಯಲ್ಲೋ.
ಏನ್ ಬರಲ್ಲ ಅಂತ ಗೊತ್ತಾಯ್ತು ಈ ಕಡೆ. ಫೇಕ್ ಫ್ರೆಂಡ್, ಫೇಕ್ ಫ್ರೆಂಡ್ ನೀನು. ಲೋ, ಮಾತಾಡಂಗಿದ್ರೆ ನಿಧಾನಕ್ಕೆ ಮಾತಾಡೋ, ಇಲ್ಲ ಅಂದ್ರೆ ಫೋನೇ ಮಾಡಬೇಡ ನಂಗೆ ನೀನು. ಏ ನಿಂಗೆ ಕಣ ಮಾತಾಡೋದು? ಏನೋ ಇವಾಗ ನಿಂಗೆ ಕ್ಲೀನಾಗಿ ಕೇಳಿಸ್ಲಕ್ ಬರಲ್ಲ ಕಣೋ. ಕೆಲ್ಸರೆ ಕೆಲ್ಸ, ಕೆಲ್ಸ ಅಂದ್ರೆ ಕೆಲ್ಸ, ಕೆಲ್ಸ ಅಂದ್ರೆ ಕೆಲ್ಸ ಅಂದ್ರೆ ಕೆಲ್ಸ ಕೆಲ್ಸ ಅಂದ್ರೆ ಕೆಲ್ಸ ಕೆಲ್ಸ ಇಲ್ಲ, ಕೇಳಿಸ್ತಾ? ಆ
ನನ್ ಮಗನ್ ನಾಳೆ ಬೈ ಚಾನ್ಸ್ ನಾನೇನಾದ್ರೂ ದೊಡ್ಡ ವ್ಯಕ್ತಿ ಆಗೋದ್ರೆ ಆಗ ದೊಡ್ಡ ದೊಡ್ಡ ವ್ಯಕ್ತಿಗಳ ಜೊತೆ ಎಲ್ಲ ನಿಲ್ಲೋದು ಕೂರೋದು ಮಾಡ್ಬೇಕಾಗುತ್ತೆ. ದೊಡ್ಡ ದೊಡ್ಡ ಗಾಡಿ, ದೊಡ್ಡ ದೊಡ್ಡ ಕಾರ್ಗಳು. ಆ ಆದ್ರೆ ನನ್ ಗರೀಬ್ ಫ್ರೆಂಡ್ಸ್ಗಳ್ದು ಏನ್ ಕತೆ? ಇಲ್ಲ ಇಲ್ಲ ಇಲ್ಲ, ಪ್ಲಾನ್ ಕ್ಯಾನ್ಸಲ್. ಬಡವನಾಗಿರೋದೇ ಕರೆಕ್ಟು. ನಾನು ಹಲ್ಕ ಗ್ಯಾಂಗ್ ಜೊತೆನೇ ಇರ್ತೀನಿ.
ಓಕೆ ಮಿಸ್ಟರ್ ಸಿಂಹ, ನಿಮ್ ಡೈಲಾಗು ಸಾವಿರ ಜನ ಪೊಲೀಸ್ ಹುಡುಕ್ತವ್ರೆ, ಬಟ್ ಇಟ್ಕೊಳ್ಳೋರು ಯಾರು ನನ್ನ, ನಾನೇ ಅಣ್ಣ Don.
ಹಾ ಸರ್. Okay sir.
Lights camera action, take one.
ಸಾವಿರ ಜನ ಪೊಲೀಸ್ ಹುಡುಕ್ತವ್ರೆ, ಬಟ್ ಇಟ್ಕೊಳ್ಳೋರು ಯಾರು ನಂದನ್ನ.
Cut. ಅರೆ ಸಿಂಹ, ನಿಂದ್ಯಾರು ಇಟ್ಕೊಳ್ಳಲ್ಲ, ನನ್ನನ್ನ ನನ್ನನ್ನ.
ಹಾ ಸರ್, ಇವಾಗ ಬರುತ್ತೆ.
Lights camera action, take two.
ನೂರ್ ಜನ ಪೊಲೀಸ್ ಹುಡುಕ್ತವ್ರೆ, ಬಟ್ ಸರ್ ನಂದ್ ಇಟ್ಕೊಳ್ಳಲ್ಲ ಅಂತಾರೆ.
Cut. ಅಯ್ಯ ಲೌಡೆ, ಹಿಂದಿಲ್ ಯಾರು ಇಟ್ಕೊಳ್ಳಲ್ಲ. ಮತ್ತೆ ಅದು ಸಾವಿರ ಜನ ಪೊಲೀಸ್ ಹುಡುಕ್ತವ್ರೆ.
ಸರ್, ಅವ್ರು ನಿಮ್ಮನ್ ಯಾಕೆ ಹುಡುಕ್ತವ್ರೆ?
ಶಣ ತೆರೆಯಕ್ಕೆ. ನಿನ್ನ ಅಕ್ಕನ್ ಡೈಲಾಗ್ ಅದು. ಸಾವಿರ ಜನ ಪೊಲೀಸ್ ಹುಡುಕ್ತವ್ರೆ, ಹಿಡ್ಕೊಳ್ಳೋರು ಯಾರು ನನ್ನ, ನಾನೇ ಅಣ್ಣ Don.
ಹುಡೋನ್ ಇವಾಗ ಬರುತ್ತೆ.
Lights camera action, take five.
ಸಾವಿರ ಜನ ಪೊಲೀಸ್ ಹುಡುಕ್ತವ್ರೆ, ಬಟ್ ಇಟ್ಕೊಳ್ಳೋರು ಯಾರು ನನ್ನ.
ವಾ, ನಾನ್ ಡಾನಲ್ಲ, ನೀನ್ ಬೋಳಿ ಮಗ, ನೀನ್ ದೊಡ್ಡ ಬೋಳಿ ಮಗ.
ನಮ್ ಸರ್ ಅಣ್ಣ ಡಾನ್.
ಕೆಲ್ಸ ಮಾಡು, ಬೇರೆ ಡೈಲಾಗ್ ತಗೋ ನೀನು.
Okay sir.
ನಾನೇ ನಂಬರ್ ಒನ್, ನಾನೇ ಅಣ್ಣ ಡಾನ್.
ಸರ್, ಮತ್ತೆ ಇವಾಗ ಹೇಳಿರಿ ನೀವು ಡಾನ್ ಅಲ್ಲ ಅಂತ.
ಏ ನಿನ್ನ ಅಕ್ಕನ್ ಡೈಲಾಗ್ ಕಣ ಇದು. ಏ ಬೋಳಿ ಮಗನ ಯಾರ ಕರ್ಕೊಂಡ್ ಬಂದಿದ್ದು?
ಸರ್, ನಮ್ ಬಜೆಟ್ ಇವನೇ ಬರೋದು.
ಶಾಟ, ನಂಗ್ ಫಿಲಮು ಬೇಡ, ಡೈಲಾಗು ಬೇಡ, ಪ್ಯಾಕಪ್.
ಈ ಮೊಟ್ಟೆ ಗಿಡ ಬಿಸಿಲಿಂದ ಅದಷ್ಟದೇ ಒಡೆದೋಗುತ್ತೆ, ಮತ್ತೆ ಆಪಲ್ ಬಿಸಿಲಿಂದ ಒಣಗೋಗುತ್ತೆ. ಒಂದು ಮೂಳೆ ಹೇಳುತ್ತೆ,
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ.
ಇಲ್ಲೊಬ್ಬ ಶಿಷ್ಯಂಗೆ ಹೆವಿ ಶೆಕೆ ಆಗ್ಬಿಡುತ್ತೆ. ಅದಕ್ಕೆ ಮಣ್ಣಿಗೆ ನೀರು ಮತ್ತೆ ನಿಂಬೆಹಣ್ಣು ಹಾಕ್ಬಿಟ್ಟು ಒಂದು ಪೈಡ್ ಅಂತ ಬಿಡ್ತಾನೆ. ಅದರಿಂದ ಒಂದ್ ಗ್ಲಾಸ್ ಲೆಮನ್ ಜ್ಯೂಸ್ ಆಗ್ಬಿಡುತ್ತೆ. ಚೇರ್ಮನ್ ನೋಡ್ತಾನೆ, ಟೆಂಪರೇಚರ್ ಆಕಾಶ ಮುಟ್ತೈತೆ. ಅಣ್ಣಂಗ್ ಫುಲ್ ಶಾಕ್ ಆಗ್ಬಿಡುತ್ತೆ. ಹೋಗ್ಬಿಟ್ಟು ಟಮಟೆ ತರುಣ್ ನಿದ್ದೆಯಿಂದ ಎಬ್ರಿಸ್ತಾನೆ. ಚೇರ್ಮನ್ ಟಮಟೆ ತರುಣ್ಗೆ ಟಮಟೆ ಹೊರ್ಬಿಟ್ಟು ಮಳೆ ಬರ್ಸು ಅಂತ ಹೇಳ್ತಾನೆ. ಟಮಟೆ ತರುಣ್ ಅದಕ್ಕೆ ಸರಿ ಕಾಲ್ ಬಿಡ ಪೌಡೆ ಅನ್ಬಿಟ್ಟು ಹೋಗ್ಬಿಟ್ಟು ಟಮಟೆ ಹೊಡೆಯಕ್ ಸ್ಟಾರ್ಟ್ ಮಾಡ್ತಾನೆ. ಆಮೇಲೆ ಈ ಕಡೆ ಮಿಸ್ಟರ್ ಸೂರ್ಯ ಅಂತ ಉಗ್ದಿ ಭೂಮಿನ ಬಿರುಕ್ ಬಿಡಿಸ್ಬಿಡ್ತಾನೆ. ಆದ್ರೆ ಈ ಗೋಳಿ ಮಗ ಮಾತ್ರ ಟೆನ್ಷನ್ ತಂದಿರ ಮಲ್ಕೊಂಡಿರ್ತಾನೆ.
ಊರಿಗೆ ಬೆಂಕಿ ಬಿದ್ರೇನು ನಂಗೆ.
ಇಲ್ಲಿ ಮೆಜೆಸ್ಟಿಕ್ ಮಾದೇಶ ಮಡಕೆ ಹೊಡೆದೋಗೋದ್ರಿಂದ ತಪ್ಪಿಸ್ಬಿಡ್ತಾನೆ. ಆದ್ರೆ ಹಿಂದೆಯಿಂದ ಬಂದ್ ಹೆಂಗ್ಬಿಡುತ್ತೆ. ಇಲ್ಲಿ ಭೂಮಿ ಬಿರ್ಕ್ ಬಿಡ್ಕೊಂಡು ಚೇರ್ಮನ್ ಇದ್ದೇನೆ ಬಿದ್ಬಿಡುತ್ತೆ. ಅಣ್ಣ ಸೈಕ್ ಆಗ್ಬಿಟ್ಟು ಬಿರ್ಕು ಟ್ರ್ಯಾಕ್ ಚೇಂಜ್ ಮಾಡ್ಬಿಡ್ತಾನೆ. ಟಮಟೆ ತರುಣ್ ಟಮಟೆ ಹೊಡಿತಾನೆ ಇರ್ತಾನೆ. ಆಗ ಚೇರ್ಮನ್ ಹಿಂದೆಯಿಂದ ಬಂದ್ಬಿಟ್ಟು ಮಗನೇ ನಿನ್ನ ಅಕ್ಕನ್ ಮನೆಗೆ ಹೋಗಿ ಕೇಳ್ಕಮ್ಮ ಅಂತ ಒಂದ್ ಓದಿತಾನೆ. ಟಮಟೆ ತರುಣ್ ಸೀದಾ ಬಂದ್ ಬಾವಿಗೆ ಬೀಳ್ತಾನೆ. ಚೇರ್ಮನ್ ರೈನ್ ಮೇಕರ್ ವಾಂಟೆಡ್ ಅಂತ ಬೋರ್ಡ್ ಹಾಕ್ತಾನೆ. ಅವಾಗಲೇ ಅಮುಕ್ ಡುಮುಕ್ ಬ್ಯಾಂಡ್ ಬಾಜಾದವರು ಟಮಟೆ ಹೊಡ್ಕೊಂಡ್ ಬರ್ತಾ ಇರ್ತಾರೆ. ಬಂದ್ಬಿಟ್ಟು ಚೇರ್ಮನ್ ಹೇಳ್ತಾರೆ, ಟೆನ್ಷನ್ ತಗೊಂಬಿಡಿ, ನಾವು ಅಮುಕ್ ಡುಮುಕ್ ಅನ್ಬಿಟ್ಟು ಮಳೆ ಬರ್ಸ್ತೀವಿ ಅಂತ ಹೇಳಿ ಟಮಟೆ ಹೊಡಿಯಕ್ ಸ್ಟಾರ್ಟ್ ಮಾಡ್ತಾರೆ. ಇದನ್ ಕೇಳಿ ನಿದ್ದೆಯಿಂದ ಮಲ್ಕೊಂಡಿರೋ ಮೋಡಗಳು ಎದ್ಬಿಟ್ಟು ಡ್ಯಾನ್ಸ್ ಆಡಕ್ ಸ್ಟಾರ್ಟ್ ಮಾಡ್ತವೆ. ಇವಾಗ ಈ ಟಮಟೆಯಿಂದ ಮೋಡಗಳ ಶಾಕ್ ಹೊಡೆಯುತ್ತೆ. ಅದರಿಂದ ತುಂಬಾ ಜೋರ್ ಮಳೆ ಆಗುತ್ತೆ. ಇವಾಗ ಚೇರ್ಮನ್ ಹುಡುಗ ಅನ್ನೋದ್ನು ಮರ್ತ್ಬಿಟ್ಟು ಬಿರುಕ್ ಬಿಟ್ಟಿರೋದೆಲ್ಲ ಸರಿ ಹೋಗ್ಬಿಡುತ್ತೆ. ಕುಂಬಳಕಾಯಿ ಮತ್ತೆ ವಾಪಸ್ ಬಂದ್ಬಿಡುತ್ತೆ. ಕ್ಯಾಕ್ಟಸ್ ಗಿಡನೂ ಬರುತ್ತೆ, ಮತ್ತೆ ಆಪಲ್ ಮೇಲೆ ಆಪಲ್ ಬರುತ್ತೆ. ಮೂಳೆನೂ ಆರಾಮಾಗಿ ನೀರ್ ಕುಡಿಯುತ್ತೆ. ಮಳೆಲೂ ಅಮುಕ್ ಡುಮುಕ್ ಬ್ಯಾಂಡ್ ಬಾಜದವರು ಟಮಟೆ ಹೊಡಿತಾನೆ ಇರ್ತಾರೆ.
ಮೂಲೆಗಲ್ಲಿ ಮಾಲಾಶ್ರೀ ಲವ್ you ಅಂದಳು.